ನಮಸ್ತೆ ಗೆಳೆಯರೆ, ನೋಡಿ ಇವತ್ತು ನಮ್ಮ ಮಾದೇಪುರ BBMP ADTP ಆಫೀಸಲ್ಲಿ ಕಲ್ಪನಾ ಅಂತ AE ಇವರು ಇವ್ರ ಕಚೇರಿಗೆ ಹೋಗಿದ್ದಾಗ ಒಂದು ಅಟೆಂಡೆನ್ಸ್ ರಿಜಿಸ್ಟರ್ನ ಇಟ್ಕೊಂಡು ಒಂದು ವಾರದ್ದು ಒಂದೇ ದಿವಸ ಇವತ್ತೇ ಸೈನ್ ಹಾಕ್ತಾಯಿದ್ರು. ಈ ವಿಚಾರದಲ್ಲಿ ನಾವು ಕೇಳಿದಾಗ, ಪ್ರಶ್ನೆ ಮಾಡಿದಾಗ, ಯಾಕೆ ಮೇಡಮ್ ಡೈಲಿ ನೀವು ಅಟೆಂಡೆನ್ಸ್ ರಿಜಿಸ್ಟರ್ಗೆ ಸೈನ್ ಹಾಕಲ್ವಾ, ಒಂದೇ ದಿವಸ ಮಾಡ್ತಾಯಿದ್ದೀರಾ ಒಂದು ವಾರದ್ದು ಅಂತ ಕೇಳಿದಾಗ, ಇಲ್ಲ ಸರ್, ನಾನು ಒಂದು ವಾರದಿಂದ ಫೀಲ್ಡ್ ವರ್ಕ್ಗೆ ಹೋಗಿದ್ದೆ, ಅದಕ್ಕೆ ಒಂದು ವಾರದ್ದು ಒಂದೇ ದಿವಸ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ನಿಮಗೆ ಬಯೋಮೆಟ್ರಿಕ್ಕು ಸಿಸ್ಟಮ್ ಇಲ್ವಾ, ಮತ್ತು ಡೈಲಿ ಆಫೀಸ್ಗೆ ಬಂದಿಲ್ಲ ಅಂದರೆ ಯಾರೂ ಕೇಳಲ್ವಾ ಹೇಳಲ್ವಾ ಅಂತ ಕೇಳಿದ್ರೆ, ಇಲ್ಲ ಸರ್, ನಾವು ಹೊರಗಡೆ ಫೀಲ್ಡ್ ವರ್ಕ್ ಹೋಗಿದ್ದಾಗ ನಾವು ಯಾವಾಗ ಹಿಂಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನೆಗ್ಲೆಕ್ಟಾಗಿ ಮಾತಾಡಿ ಇದನ್ನು ಇದು ಮಾಡಿದ್ದಾರೆ. ಇದು ನಾವು ಗಂಭೀರವಾದಂಥ ವಿಚಾರ ಆಗಿರೋದ್ರಿಂದ ಇದನ್ನ ನಾವು ಗಂಭೀರವಾಗಿ ತಗೊಂಡು ಲೋಕಾಯುಕ್ತಕ್ಕೆ ದೂರನ್ನು ಸಹ ಕೊಡ್ತಾ ಇದ್ದೀವಿ. ಕರ್ತವ್ಯ ಲೋಪ ಇದು. ಹಂಗಾಗಿ ಲೋಕಾಯುಕ್ತಕ್ಕೆ ದೂರು ಕೊಟ್ಟು ಇವ್ರ ಮೇಲೆ ಕ್ರಮ ತಗೊಬೇಕು, ಬಯೋಮೆಟ್ರಿಕ್ಕು ಅಳವಡಿಸ್ಬೇಕು, ಅಟೆಂಡೆನ್ಸು ಸ್ಟ್ರಿಕ್ಟಾಗಿ ಫಾಲೋಅಪ್ ಮಾಡಬೇಕು. ಈ ಥರ ಆದರೆ ಕಷ್ಟ ಆಗುತ್ತೆ ಅಂತೇಳ್ಬಿಟ್ಟು ನಾವು ಬಯೋಮೆಟ್ರಿಕ್ ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದ, ಮತ್ತು ಇವರು ತಪ್ಪು ಮಾಡಿದರೆ, ಕರ್ತವ್ಯ ಲೋಪ ಆಗಿದ್ದರೆ ಕ್ರಮ ತಗೊಬೇಕು ಅನ್ನೋ ಉದ್ದೇಶದಿಂದ ಲೋಕಾಯುಕ್ತಕ್ಕೆ ನಾವು ಇವತ್ತು ದೂರು ಕೊಡ್ತಾ ಇದ್ದೀವಿ. ಆಮೇಲೆ ಒಂದು ವಾರದಿಂದ ಇವರು BBMP ಕಚೇರಿ ಕೆಲ್ಸಕ್ಕೆ ಹೋಗಿದ್ದಾರಾ, ಫೀಲ್ಡ್ ವರ್ಕ್ ಹೋಗಿದ್ದಾರಾ, ಇಲ್ಲಾಂದರೆ ಇವರು ಪರ್ಸ್ನಲ್ ಕೆಲಸಕ್ಕೆಲ್ಲಾದರೂ ಹೊರಗಡೆ ಹೋಗಿದ್ದಾರಾ, ಮತ್ತು ಇವರು ಫೀಲ್ಡ್ ವರ್ಕ್ ಹೋಗೋದಕ್ಕೆ ಮೇಲಧಿಕಾರಿಗಳು ಅನುಮತಿ ಕೊಟ್ಟಿದ್ದಾರಾ, ಅವ್ರ ಹತ್ರ ಅನುಮತಿ ಪಡ್ಕೊಂಡು ಇವರು ಕೆಲಸಕ್ಕೂ ಫೀಲ್ಡ್ ವರ್ಕ್ ಮಾಡ್ಕೊಂಬಂದಿದ್ದಾರಾ, ಇದು ಎಲ್ಲದ್ರ ಬಗ್ಗೆನೂ ತನಿಖೆ ಆಗಬೇಕಾಗಿರುವಂಥ ಅಗತ್ಯ ಇದೆ, ತನಿಖೆ ಆಗಬೇಕಾಗಿದೆ. ಹಂಗಾಗಿ ನಾವು ಇವತ್ತು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ಈ ವಿಡಿಯೋ ಮೂಲಕ BBMP ಮೇಲಧಿಕಾರಿಗಳು ಯಾರು ಜಾಯಿಂಟ್ ಕಮಿಷನರ್ ಇರ್ಬೋದು, ಕಮಿಷನರ್ ಇರ್ಬೋದು, ಇವರೆಲ್ಲರ ಗಮನಕ್ಕೂ ತಗೊಂಬಂದು ಇವ್ರ ಮೇಲೆ ಕ್ರಮ ಜರುಗಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀವಿ.
ಇದು ಹೆಂಗೆ ಮೇಡಮ್, ಎಲ್ಲ ಒಂದು ವಾರದ್ದೆಲ್ಲ ಒಟ್ಟಿಗೆ ಮಾಡೋದು ಅಟೆಂಡೆನ್ಸು?
ಹೈಕ್ ಹೋಗಿದ್ವಲ್ಲ.
ಒಂದು ವಾರದಿಂದನಾ?
3 ದಿನ.
ತಾವೇನಾಗಿದ್ದೀರಿ ಮೇಡಮ್?
ನಾನು.
ಏ ಇಲ್ಲ.